ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಸುಮಾರು 30,000ಕ್ಕೂ ಹೆಚ್ಚು ಹುದ್ದೆಗಳ ನೇಮಕಾತಿಗೆ ಈಗ ಫಸ್ಟ್ ಒಂದು ನೋಟಿಫಿಕೇಶನ್ ಮಾಡಿದ್ದಾರೆ. ಈಗ ಯಾವ ಡಿಪಾರ್ಟ್ಮೆಂಟಲ್ಲಿ ಯಾವ ಯಾವ ಪೋಸ್ಟ್ಗೆ ಎಷ್ಟೆಷ್ಟು pay scale ಇದೆ, ನೀವು ಯಾವಾಗಿಂದ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ ಇದೆ, ಎಲ್ಲವನ್ನ ಹೇಳ್ಬಿಡ್ತೀನಿ ನಾನು. ಒಂದು 6ರಿಂದ 7 ನಿಮಿಷ ಟೈಮ್ ಇದ್ರೆ, so you have to sacrifice for this video ಅಂತ ಹೇಳ್ತಾ, ಸೊ ಒಂದು ಕಡೆಯಿಂದ ಆರಂಭ ಮಾಡೋಣ ಈಗ. So let's begins from the very first paragraph. ಇಲ್ಲಿ ನೋಡಿ, ಇಂಡಿಯನ್ ರೈಲ್ವೇಸ್, that is ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಸುಮಾರು 30,307 ಹುದ್ದೆಗಳ ನೇಮಕಾತಿಗೆ ಈಗಾಗಲೇ ಅಧಿಸೂಚನೆ ಬಿಡುಗಡೆ ಮಾಡಿದ್ದಾರೆ. ಅದನ್ನ ಹೇಳ್ತೀನಿ ನಿಮಗೆ ಈಗ. ಸೊ ಮುಂದುವರೆದಂತೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ವಿಷಯಗಳನ್ನ ಇಲ್ಲಿ ಹೇಳಿದ್ದಾರೆ ನೋಡಿ. ಈಗ 30,307 ಹುದ್ದೆಗಳಿದ್ದು ಅವುಗಳನ್ನು ಭರ್ತಿ ಮಾಡಲಿಕ್ಕೆ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಈಗ ಒಂದು ಡೇಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಸೊ ಯಾವಾಗಿಂದ ಅಪ್ಲಿಕೇಶನ್ ಹಾಕಬೇಕು ಅಂತ ಮತ್ತೆ ಯಾವಾಗ ಎಂಡ್ ಆಗಬೇಕು ಅಂತ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆ ಅಭ್ಯರ್ಥಿಗಳು ಇಲ್ಲಿ ಏನೆಲ್ಲ ಹೇಳಿದ್ರೆ as per the details application ಹಾಕ್ಲಿಕ್ಕೆ ಅವಕಾಶ ಇದೆ ಅಂತ ನೋಡಿ. ಯಾವ್ಯಾವ ಪೋಸ್ಟ್ ಇಲ್ಲಿ ಅವೈಲೇಬಲ್ ಇದೆ 30,307 ಹುದ್ದೆಗಳಲ್ಲಿ ಅಂದ್ರೆ ನೋಡಿ, ಇಲ್ಲಿ ಮುಖ್ಯ ವಾಣಿಜ್ಯ ಕಮ್ ಟಿಕೆಟ್ ಮೇಲ್ವಿಚಾರಕ 6,235 ಹುದ್ದೆಗಳು, ಇನ್ನು ಸ್ಟೇಷನ್ ಮಾಸ್ಟರ್ 5,623 ಹುದ್ದೆಗಳು, ಸರಕು ರೈಲು ವ್ಯವಸ್ಥಾಪಕ 3,562 ಹುದ್ದೆಗಳು, junior account assistant cum typist 7,520 ಹುದ್ದೆಗಳು, ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ 7,367 ಹುದ್ದೆಗಳನ್ನ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಇವೆಲ್ಲವನ್ನ ನಾವು ಟೋಟಲ್ ಮಾಡ್ತು ಅಂದ್ರೆ ಸುಮಾರು 30,000ಕ್ಕೂ ಹೆಚ್ಚು ಹುದ್ದೆಗಳಾಗುತ್ತೆ. ಇಲ್ಲಿ ಒಂದಷ್ಟು ಅರ್ಹತೆಯನ್ನು ಹೇಳಿದ್ದಾರೆ ನೋಡಿ. ಈ ಶೈಕ್ಷಣಿಕ ಅರ್ಹತೆಗೆ ಸಂಬಂಧಪಟ್ಟಂತ ಮತ್ತೊಂದು ಕಾಪಿ ಸೊ ಡಿಪಾರ್ಟ್ಮೆಂಟ್ ಇಂದ ಬರುತ್ತೆ. ಅದು ಬಂತು ಅಂದ್ರೆ ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿ ನಿಮ್ಗೆ ಹೇಳ್ತೀನಿ ನಾನು. ಅಧಿಕೃತ ಅಧಿಸೂಚನೆಯನ್ನು ಪರಿಶೀಲಿಸಿ ಪ್ರತಿ ಹುದ್ದೆಗೆ ಕನಿಷ್ಠ ಶೈಕ್ಷಣಿಕ ಅರ್ಹತೆ ಇದೆ, ಆದ್ರಿಂದ ಅಭ್ಯರ್ಥಿಗಳು ಅಧಿಸೂಚನೆಗೆ ಭೇಟಿ ನೀಡಿ ಅಂತ ಹೇಳಿದ್ದಾರೆ. ಈಗ ಅದೊಂದು PDF copy ಇದೆ, ಅದನ್ನ ನಿಮಗೆ ಶೇರ್ ಮಾಡ್ತೀನಿ ಟೆಲಿಗ್ರಾಮಲ್ಲಿ, ಅಲ್ಲೂ ಓದ್ಕೊಳ್ಬೋದು. ಸೊ ಇಲ್ಲಾಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ಮತ್ತಷ್ಟು ವಿವರಗಳು ಇಲಾಖೆಯಿಂದ ಬರುತ್ತೆ, ಅವಾಗಲೂ ಕೂಡ ನಾನು ಹೇಳೋ ಪ್ರಯತ್ನ ಮಾಡ್ತೀನಿ. ಇಲ್ಲಿ ವಯಸ್ಸಿನ ಮಿತಿ ಹೇಳಿದರೆ ಯಾವುದೇ ಹುದ್ದೆಯನ್ನ ಆರಿಸ್ಕೊಂಡ್ರು ಕೂಡ ಅಭ್ಯರ್ಥಿಗಳ ವಯಸ್ಸು ಸೊ 18 to 30 years, 32, 18 ಕನಿಷ್ಠ ವಯಸ್ಸು, 32 ಗರಿಷ್ಠ ವಯಸ್ಸು, ಅಷ್ಟು ವರ್ಷಗಳ ನಡುವೆ ಇರಬೇಕು ಅಂತ ಅವ್ರು ಮೆನ್ಷನ್ ಮಾಡಿದ್ದಾರೆ. ಈಗ ನಾನು ಏನು ಹೇಳಿದೆ ನಿಮಗೆ, ಅಷ್ಟು ಹುದ್ದೆಗಳು ನೀವು ಯಾವುದೇ ಹುದ್ದೆಗೆ ಅಪ್ಲಿಕೇಶನ್ ಹಾಕಿದ್ರು ಕೂಡ 18 years minimum, 32 years maximum age between ಇರಬೇಕು ಅಂತ ಹೇಳಿದ್ದಾರೆ. ಇನ್ನು ಆ ಹುದ್ದೆಗಳಿಗೆ ಸಂಬಂಧಪಟ್ಟಂತ ಒಂದಷ್ಟು pay scale ನಿಮಗೆ ಅದನ್ನು ಬ್ರೀಫ್ ಆಗಿ ಹೇಳೋದಾದ್ರೆ ನೋಡಿ, ಇಲ್ಲಿ ಹೇಳಿದ್ದಾರೆ, ಇಲ್ಲಿ ಹುದ್ದೆಗೆ ಅನುಗುಣವಾಗಿ ಮುಖ್ಯ ವಾಣಿಜ್ಯ ಮತ್ತು ಟಿಕೆಟ್ ಮೇಲ್ವಿಚಾರಕ ಅವರಿಗೆ 35,400 ರೂಪಾಯಿ ತನಕ pay scale ಬರುತ್ತೆ ಪರ್ ಮಂತು. ಸ್ಟೇಷನ್ ಮಾಸ್ಟರ್ಗೆ 35,400, ಅಗೇನ್ ಅವ್ರಿಗೂ ಅಷ್ಟೇ. ಸರಕು ರೈಲ್ವೆ ವ್ಯವಸ್ಥಾಪಕ ಅವರಿಗೆ 29,200, junior account assistant cum typist ಅವರಿಗೆ 29,200, ಇನ್ನು ಕೊನೆಯದಾಗಿ ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಇವರಿಗೆ ಸುಮಾರು 29,200 ಈ ಹುದ್ದೆಗಳಿಗೆ ಇಲ್ಲಿ ನಿಗದಿ ಮಾಡಿರ್ತಕ್ಕಂಥ pay scale ಅದು. ಇನ್ನು ಅಪ್ಲಿಕೇಶನ್ಸ್ ಬಗ್ಗೆ ಹೇಳಿದ್ದಾರೆ ಇಲ್ಲಿ ನೋಡಿ, ಇಲ್ಲಿ ನೋಡೋಣ ಏನಿದೆ ಅಂತ. ಆನ್ಲೈನ್ ಅಭ್ಯರ್ಥಿಗಳು ಆನ್ಲೈನಲ್ಲಿ ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕು. ಸೊ ಯಾವುದೇ ರೀತಿಯ ಪೋಸ್ಟಲ್ಲಿ ಅಪ್ಲೈ ಮಾಡ್ಬೋದಕ್ಕೆಲ್ಲ ಅವಕಾಶ ಇಲ್ಲ. It's a purely based on online application process. ಅದು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗುತ್ತೆ. ಅರ್ಜಿ ನಮೂನೆಯನ್ನು ಭರ್ತಿ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಂಥ ಸೂಕ್ತ ಶುಲ್ಕವನ್ನು ಪಾವತಿ ಮಾಡಬೇಕಾಗುತ್ತೆ. ಈವನ್ ಅಲ್ಲಿ ಪೇಮೆಂಟ್ ಮೋಡ್ ಕೂಡ ಸೊ ನಿಮ್ಮ ಎಲ್ಲ ಇಂಟರ್ನೆಟ್ ಬ್ಯಾಂಕಿಂಗ್ ಮುಖಾಂತರನೇ ಮಾಡಬೇಕು. UPI transaction ಆಗಿರ್ಬೋದು, ಡೆಬಿಟ್ ಕಾರ್ಡ್ಸ್ ಆಗಿರ್ಬೋದು, ಇದ್ರ ಮುಖಾಂತರ ಅಲ್ಲಿ ಪೇ ಮಾಡಬೇಕಾಗುತ್ತೆ. ಸೊ ನಾನು ಆರಂಭದಲ್ಲೇ ಹೇಳಿದಾಗೆ, ಸೊ ಯಾವಾಗಿಂದ ಅಪ್ಲಿಕೇಶನ್ಸನ್ನು ನೀವು ಹಾಕ್ಲಿಕ್ಕೆ ಡೇಟ್ ಕೊಟ್ಟಿದ್ದಾರೆ ಅಂತ ನೋಡಿ. ಇಲ್ಲಿ ಅರ್ಜಿಗಳು ಆಗಸ್ಟ್ 30, 2025ರಂದು ತೆರಲಿವೆ ಅಂತ. ಆಗಸ್ಟ್ 30ನೇ ತಾರೀಕು ಅಂದರೆ ಆಗಸ್ಟ್ ಮಂತ್ ಎಂಡಲ್ಲಿ ಸೆಪ್ಟೆಂಬರ್ 29 ತನಕ ಹಾರ್ಡ್ಲಿ ನಿಮಗೆ ಒಂದು 29ರಿಂದ 30 ದಿನ ಅಂದರೆ ಒಂದು ಮಂತ್ ಟೈಮ್ ಕೊಟ್ಟಿರ್ತಾರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಸೊ ಆ ಟೈಮ್ ಬೌಂಡಿಂಗ್ ಒಳಗಡೆ ಅರ್ಜಿಗಳು ಮತ್ತು ಶುಲ್ಕ ಪಾವತಿಯನ್ನು ಪೂರ್ಣಗೊಳಿಸಬೇಕು ಅಂತ ಹೇಳಿದ್ದಾರೆ. ಸೊ ನಾನೇನಿಲ್ಲದೆ ಇದುವರೆಗೂ ಸುಮಾರು 30,307 ಹುದ್ದೆಗಳ ನೇಮಕಾತಿಗೆ ರೈಲ್ವೆ ಇಲಾಖೆಯಲ್ಲಿ ಕಾಲ್ಫರ್ ಮಾಡಿದ್ದಾರೆ ಅಂತ. ಸೊ ಅದಕ್ಕೂ ಮೀರಿ ಇನ್ನೂ ಜಾಸ್ತಿ ನಿಮಗೆ ಮಾಹಿತಿ ಬೇಕು ಅಂದರೆ ಅದನ್ನು ಅಫಿಷಿಯಲ್ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಬೇಕಾಗುತ್ತೆ. ನೋಡಿ, ಇದೇ ಅದು ನೋಟಿಫಿಕೇಶನ್ ಬಿಟ್ಟಿರುವಂಥದ್ದು. ನೋಡಿ, ಇಲ್ಲಿ Government of India, Ministry of Railways ಅಂತ ಹೇಳಿದರೆ, ಸೆಂಟ್ರಲೈಸ್ಡ್ ಎಂಪ್ಲಾಯ್ಮೆಂಟ್ ನೋಟಿಸ್ ಅಂತ ಕೊಟ್ಬಿಟ್ಟು ಅಲ್ಲಿ ನಾನು ಹೇಳಿದ್ನಲ್ಲ, ಈಗ ಸುಮಾರು 30,300 ಹುದ್ದೆಗಳು ಹೇಗೆ ಕ್ಲಾಸಿಫಿಕೇಶನ್ ಆಗಿದೆ, pay scale ಏನು ಅಂತ ಅಲ್ಲಿ ಕೊಟ್ಟಿರುವಂಥದ್ದು. ಸೊ ಇದೇ ಕಾಪಿನ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ. ಅದೊಂದು PDF ಕಾಪಿನೂ ಕೂಡ ಇದೆ, ಅದನ್ನು ಶೇರ್ ಮಾಡ್ತೀನಿ, ಅಲ್ಲೂ ನೀವು ಓದ್ಕೊಳ್ಬೋದು. ಸೊ ಆಗಸ್ಟ್ 30ನೇ ತಾರೀಕಿಂದ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅದು ವಿಂಡೋ ಓಪನ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಆನ್ಲೈನ್ ವಿಂಡೋ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅಪ್ಲೈ ಮಾಡಲಿಕ್ಕೆ ಟ್ರೈ ಮಾಡಿ. ಯಾಕಂದರೆ ಇದು ಸಾಧ್ಯವಾದಷ್ಟು ನಾನು ಏನಂದರೆ ಈಗ ಲಾಸ್ಟ್ ಫ್ಯೂ ಮಂತ್ಸಿಂದ ಎಲ್ಲ ಇಲಾಖೆಗಳ ಒಂದು job updates ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಅದು ಯಾರಿಗೆಲ್ಲ ಅಪ್ಲಿಕೇಬಲ್ ಆಗುತ್ತೋ, ಸೊ ನಮ್ಮ ಉದ್ದೇಶ ಇಷ್ಟೇ, ಸಾಧ್ಯವಾದಷ್ಟು ಇನ್ಫಾರ್ಮೇಷನ್ಸ್ ಕನ್ವೆ ಆಗಬೇಕು. ಅವ್ರಿಗೆ ಮಾಹಿತಿ ಗೊತ್ತಾಯಿತು ಅಂದರೆ ಅದಕ್ಕೆ ಸ್ಟಡಿ ಮಾಡಿ, ಅದನ್ನು ರೆಫರ್ ಮಾಡಿ, ಯಾರಿಗೆ ಅರ್ಹತೆ ಇದೆಯೋ ಅವ್ರು ಅಪ್ಲೈ ಮಾಡಲಿ ಅಂತಕ್ಕಂಥ ನಮ್ಮ ಉದ್ದೇಶ ಆಗಿರುತ್ತೆ ಇಲ್ಲಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.